ಡಯಟ್ ಫಾಲೋ ಮಾಡ್ತೀನಿ, ನನ್ನ ಫೇಸ್ ಇದ್ದು ಸ್ವಲ್ಪ ಕೇರ್ ತಗೊಳ್ತೀನಿ, ನನ್ನ ಹೇರ್ಸ್ ಇದ್ದು ಕೂಡ ನಾನು ಕೇರ್ ತಗೊಳ್ತೀನಿ. ಯಾವುದೇ ಹೆಣ್ಮಕ್ಳಾಗಿರ್ಲಿ, ಯಾರೇ ಆಗಿರ್ಲಿ, ಫಸ್ಟ್ ಬರೋದು ಈ ಹೇರ್ಸ್. ಯಾಕೆ ಅಂತ ಹೇಳ, ಸಲೂನ್ ಸ್ಪಾ ಎಟ್ ಹೋಮ್ ಎಷ್ಟು ಸಾಫ್ಟ್ ಅನ್ನಿಸ್ತಿದೆ. ಈ ರಿಸಲ್ಟ್ ಈ ತರ ಚೆನ್ನಾಗಿ ಫುಲ್ ಸಾಫ್ಟ್ ಆಗಿ ಬೇಕು, ಉದ್ದ ಬರ್ಬೇಕು ಹೇರ್ ಅಂತ ಹೇಳಿದ್ರೆ ಈ ತರ ಅಪ್ಲೈ ಮಾಡಿ ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಸಿಗುತ್ತೆ. ಟ್ರೈ ಮಾಡ್ತೀರಾ? ಹೇ ಎಲ್ರಿಗೂ ನಮಸ್ಕಾರ, welcome to my YouTube channel Stories of Rishi and Pooja. ಇವತ್ತು ಯಾಕಪ್ಪ ಇವಳು ಫುಲ್ ಓಪನ್ ಹೇರ್ ಅಲ್ಲಿ ಬಂದ್ಬಿಟ್ಟಿದ್ದಾಳೆ ಅಂತ ಹೇಳಿ ನೀವು ತಿಳ್ಕೊಬೇಕಾ? ನಾನ್ ತಿಳಿಸ್ಕೊಡ್ತೀನಿ ಕೇಳಿ. ಸೊ ಅದ್ ಯಾಕೆ ಅಂತ ಹೇಳಿದ್ರೆ, ನನ್ನ ಹತ್ರ ಪ್ರತಿಯೊಬ್ರು ಎರಡ್ ಕ್ವಶನ್ ಕೇಳ್ತಾರೆ. ಏನಪ್ಪಾ ಅಂದ್ರೆ, ನನ್ ಸ್ಕಿನ್ ಕಲರ್ ಯಾಕೆ ಇಷ್ಟೊಂದು ವೈಟ್ ಇದೆ ಅಥವಾ ನ್ಯಾಚುರಲ್ ಆಗಿ ಯಾಕೆ ಗ್ಲೋ ಇದೆ, ಅಂಡ್ ಇನ್ನೊಂದು ಯಾಕೆ ಇಷ್ಟೊಂದು ಸ್ಮೂತ್ ಇದೆ ಅಂತ. ಇದ್ಯಾವ್ದು ನ್ಯಾಚುರಲ್ ಅಲ್ಲಪ್ಪ, ನಾನೆಲ್ಲ ಸ್ವಲ್ಪ ಹೋಮ್ ರೆಮಿಡೀಸ್ ಎಲ್ಲ ಹಾಕೊಳ್ತಾ ಇರ್ತೀನಿ, ನಾನು ಡಯಟ್ ಫಾಲೋ ಮಾಡ್ತೀನಿ, ನನ್ನ ಫೇಸ್ ಇದ್ದು ಸ್ವಲ್ಪ ಕೇರ್ ತಗೊಳ್ತೀನಿ, ನನ್ನ ಹೇರ್ಸ್ ಇದ್ದು ಕೂಡ ನಾನು ಕೇರ್ ತಗೊಳ್ತೀನಿ. ಸೊ ಫೈನಲ್ ಆಗಿ ನನ್ನ ಬಗ್ಗೆ ನಾನು ಕೇರ್ ತಗೊಂಡೇ ತಗೊಳ್ತೀನಿ. ಸೊ ಹಂಗಾಗಿ ನಂದು ಹೇರ್ ಆಗಿರ್ಬೋದು, ಗ್ಲೋ ಆಗಿರ್ಬೋದು, ಅಥವಾ ನನ್ನ ಬಾಡಿ ಫಿಟ್ ಆಗಿರ್ಬೋದು, ಸೊ ಎಲ್ಲದ್ರ ಬಗ್ಗೆನೂ ನಾನು ಕೇರ್ ತಗೊಳ್ತೀನಿ. ಅದ್ರದ್ದು ನಾನು ಒಂದೊಂದಾಗಿ ಎಲ್ಲ ವಿಡಿಯೋ ಶೇರ್ ಮಾಡ್ತೀನಿ. ಸೊ ಫಸ್ಟಿಗೆ ನಾನು ಇವತ್ತು ಹೇರ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಯಾವುದೇ ಹೆಣ್ಮಕ್ಳಾಗಿರ್ಲಿ, ಯಾರೇ ಆಗಿರ್ಲಿ, ಫಸ್ಟ್ ಬರೋದು ಈ ಹೇರ್ಸ್. ಯಾಕೆ ಅಂತ ಹೇಳ, because ಈ ಫೇಸ್ ನಾವು ಹೇಗಾದ್ರೂ ಕವರ್ ಮಾಡ್ಬೋದು. ಜಸ್ಟ್ ಒಂದು ಐಲೈನರ್ ಹಾಕೊಂಡು ಅಥವಾ ಲಿಪ್ಸ್ಟಿಕ್ ಹಾಕೊಂಡು ಅಥವಾ ಒಂದ್ ಏನೋ ಒಂದು ಫೌಂಡೇಶನ್ ಹಾಕೊಂಡು ಒಂದ್ ಜಸ್ಟ್ ಒಂದು ಪೌಡರ್ ಹಚ್ಕೊಂಡ್ರೆ ಮುಗೀತು, ಫೇಸ್ ಇಂದ ಕವರ್ ಆಗ್ಬಿಡುತ್ತೆ. ಬಟ್ ಈ ಹೇರ್ಸ್ ಇದೆಯಲ್ಲ, ನಾವ್ ಸ್ಯಾರೀಸಿಗೆ ಜಡೆ ಹಾಕೊಂಡ್ರು ಸೂಟ್ ಆಗಲ್ಲ, ಅಥವಾ ಒಂದ್ ಕ್ಲಿಪ್ ಹಾಕೊಂಡ್ರೆ ಅದು ಹೆಂಗೆಂಗೋ ಆಗಿ ಅದು ಫುಲ್ ಲುಕ್ಕೇ ಹಾಳಾಗ್ಬಿಡುತ್ತೆ. ಸೊ ಲುಕ್ ಹಾಳಾಗ್ಬಿಟ್ರೆ ನಾವ್ ಫಂಕ್ಷನ್ ಆಗಿರ್ಬೋದು, ಪಾರ್ಟೀಸ್ ಆಗಿರ್ಬೋದು, ಅಥವಾ ಎಲ್ಲಾದ್ರು ಹೊರಗಡೆ ಹೋಗಿ ಹೋಗಕ್ಕಿರೋದಿರ್ಬೋದು, ಅಥವಾ ಕಾಲೇಜ್ ಫಂಕ್ಷನ್ ಇರ್ಬೋದು, ಈ ತರ ಏನಾದ್ರು ಆಯ್ತು ಅಂತ ಹೇಳಿದ್ರೆ ಫುಲ್ ನಮ್ ಮೂಡೇ ಖರಾಬ್ ಆಗ್ಬಿಡುತ್ತೆ, ಅವತ್ತಿನ ದಿನಾನೇ ಹಾಳಾಯ್ತು ಅಂತಾನೆ ಲೆಕ್ಕ. ಸೊ ಹಂಗಾಗಿ ನಾನ್ ಏನಪ್ಪ ಮಾಡ್ತೀನಿ ಅಂತ ಹೇಳಿದ್ರೆ, ಫಂಕ್ಷನ್ ಇತ್ತ, ಎಲ್ಲಾದ್ರೂ ಹೊರ ಹೋಗೋದಿತ್ತ, ಇದೊಂದು ರೆಮಿಡಿ ಇದೆಯಲ್ಲ, ನಾನು ಅದನ್ನ ಫಾಲೋ ಮಾಡ್ತೀನಿ. ಸೊ ನೆಕ್ಸ್ಟ್ ಡೇ ಈ ತರ ಫುಲ್ ಓಪನ್ ಹೇರ್ ಆಗಿ ಬಿಟ್ಕೊಂಡು ರೆಡಿ ಆಗ್ಬಿಟ್ಟು ಹೋಗ್ತೀನಿ. ಬಟ್ ನಿನ್ನೆ ಒಂದ್ ಸ್ವಲ್ಪ ಮೈಸೂರು ಟ್ರಿಪ್ಪಿಗೆ ಹೋಗಿದ್ರಿಂದ ಒಂದ್ ಸ್ವಲ್ಪ ರಫ್ ಇದೆ. ನಾನು ಇವತ್ತು ನನ್ನ ಹೋಮ್ ರೆಮಿಡಿನ ಯೂಸ್ ಮಾಡ್ಕೊಂಡು ಫೈನಲ್ ರಿಸಲ್ಟ್ನ ನಾನು ಲಾಸ್ಟಿಗೆ ವಿಡಿಯೋ ಮಾಡಿ ಕೂಡ ತೋರಿಸ್ತೀನಿ. ಸೊ ಮಾತು ಕೂಡ ಆಯ್ತು, ಏನೇನ್ ಮಾಡ್ತೀನಿ ಅಂತಾನೂ ಹೇಳ್ದೆ, ನೀವು ಅದನ್ನ ಫಾಲೋ ಮಾಡ್ತೀರಾ. ಬಟ್ ಇನ್ನೊಂದು ಕಂಡೀಷನ್ ಇದೆ, ಏನಪ್ಪಾ ಅಂತ ಹೇಳಿದ್ರೆ, ನಾನು ಹೇಳೋ ಪ್ರತಿಯೊಂದು ಟಿಪ್ಸ್ನ ಕೂಡ ಫಾಲೋ ಮಾಡಿ, ಎಲ್ಲೂ ಕೂಡ ಮಿಸ್ ಮಾಡಬೇಡಿ. Because ಅದೇನಾದ್ರೂ ಮಿಸ್ ಆಯ್ತು ಅಂತ ಹೇಳಿದ್ರೆ ಈ ತರ ಸ್ಮೂತ್ ಆಗಿರೋ ಹೇರ್ ನಿಮ್ಗೆ ಸಿಗಲ್ಲ. ಅದಾದ್ಮೇಲೆ ನನಗೆ ನೀವು ಬ್ಲೇಮ್ ಮಾಡೋಂಗಿಲ್ಲ. Okay, salon spa at home ಹೇಗ್ ಮಾಡೋದು ಅಂತ ಹೇಳಿ ನಾನ್ ತಿಳಿಸ್ಕೊಡ್ತೀನಿ. ನೀವು ಕೇಳ್ತೀರಾ, ನಂತರನೇ ಫಾಲೋ ಮಾಡ್ತೀರಾ, ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ, ನಂದು ಫುಲ್ ರಫ್ ಇತ್ತು, ಇದೇನು ನ್ಯಾಚುರಲ್ ಅಲ್ಲ ಆಯ್ತಾ. ಸೊ ನಾನು ಇದಿಷ್ಟನ್ನು ಫಾಲೋ ಮಾಡ್ತೀನಿ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಶುರು ಮಾಡೋಣ. ಯೂಸ್ ಮಾಡುವಂಥ ಹೋಮ್ ರೆಮಿಡೀಸ್ ಏನಪ್ಪಾ ಅಂತ ಹೇಳಿದ್ರೆ, ಮೆಂತೆಕಾಳು, ಇದು ನಾನು ರಾತ್ರಿನೇ ನೆನೆ ಇಟ್ಕೊಂಡಿದ್ದೀನಿ, ದಾಸವಾಳದ ಹೂವು, ಕರಿಬೇವು ಮತ್ತೆ ದಾಸವಾಳದ ಎಲೆ. ಮೇನ್ ಇಂಗ್ರೀಡಿಯೆಂಟ್ ಏನಪ್ಪಾ ಅಂತ ಹೇಳಿದ್ರೆ ಈ ಈರುಳ್ಳಿ. ಸೊ ನಾನು ಮಿಕ್ಸಿ ಜಾರ್ ತಗೊಂತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಈ ಈರುಳ್ಳಿ ಇದೆಯಲ್ಲ, ಇದನ್ನ ಕಟ್ ಮಾಡ್ಕೊಂಡು ಅದಕ್ಕೆ ಹಾಕ್ಬಿಡ್ತೀನಿ.
ಓಕೆ, ಸೊ ನಾನಿವಾಗ ಮೇಯ್ನ್ ಆಗಿ ಆನಿಯನ್ ಯಾಕೆ ಅಂತ ಹೇಳಿದೆ ಅಂತ ಹೇಳಿದ್ರೆ, ಆನಿಯನ್ ಹಚ್ಕೊಳ್ಳೋದ್ರಿಂದ ಹೇರ್ ತುಂಬ ಬೇಗ ಬೆಳೆಯುತ್ತೆ, ಅಂದರೆ ಗ್ರೋ ಆಗುತ್ತೆ, ಹೇರ್ ಸ್ಟ್ರಾಂಗ್ ಆಗುತ್ತೆ, ಮತ್ತು ಶೈನಿಂಗ್ ಆಗಿರುತ್ತೆ, ತಿಕ್ಕಾಗಿ ಬರುತ್ತೆ. ಮತ್ತು ನಿಮ್ಗೆ ಏನಾದರೂ ಕೂದಲು ತುಂಬ ಉದುರುತ್ತಿದೆ ಅಂತ ಹೇಳಿದ್ರೆ ಈ ಆನಿಯನ್ ಹಚ್ಕೊಳ್ಳೋದ್ರಿಂದ ಕೂದಲು ಉದುರೋ ಸಮಸ್ಯೆ ಕೂಡ ಕಮ್ಮಿ ಆಗ್ಬಿಡುತ್ತೆ. ಸೊ ನಾನಿವಾಗ ಕರ್ಬೇವು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವು ನ್ಯಾಚುರಲ್ ಆಗಿ ಕಪ್ಪಾಗಿಡುತ್ತೆ ಈ ಕೂದಲನ್ನ, ಮತ್ತೆ ಹೇರ್ ಫಾಲ್ ಕಮ್ಮಿ ಆಗುತ್ತೆ, ಈ ಹೇರ್ ಗ್ರೋತಿಗೆ ತುಂಬ ಹೆಲ್ಪ್ ಮಾಡುತ್ತೆ, dandruf ಕಮ್ಮಿ ಆಗುತ್ತೆ, ಮತ್ತೆ ಹೇರ್ ಶೈನ್ ಮತ್ತೆ ಸಾಫ್ಟ್ ಆಗಿಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಓಕೆ, ಇದಿವಾಗ ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಈ ಸ್ಟೆಪ್ಸ್ನ ಮಾತ್ರ ನೀಟಾಗಿ ಫಾಲೋ ಮಾಡ್ಕೊಳ್ಳಿ. ಅಂದರೆ ನಾನು ಯಾವ ಥರ ಈರುಳ್ಳಿ ಹಾಕ್ಕೊಂಡು ಕರ್ಬೇವು ಹಾಕ್ಕೊಂಡು ಫಸ್ಟ್ ಪೇಸ್ಟ್ ಮಾಡ್ಕೊಂಡೆ ಅದೇ ಥರ ಮಾಡಿ. ಇವಾಗ ನಾನು ಮೆಂತೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಮೆಂತೆಕಾಳು ಈ dandruf ಏನಾದರೂ ಇತ್ತು ಅಂತ ಹೇಳಿದ್ರೆ ಕ್ಲಿಯರ್ ಆಗುತ್ತೆ. ಅದರ ಜೊತೆಗೆ ಈ ದಾಸವಾಳದ ಹೂ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ದಾಸವಾಳದ ಹೂ ಬಗ್ಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ತುಂಬ ಸಾಫ್ಟ್ ಆಗುತ್ತೆ ಹೇರಿಗೆ ಹಚ್ಕೊಂಡ್ರೆ ಅಂತ. ಇದು ಹಾಕೊಂಡ್ಮೇಲೆ ತುಂಬ ನಯಸ್ಸಾಗಿ ಪೇಸ್ಟ್ ಮಾಡ್ಕೊಳ್ಳಿ ಚೆನ್ನಾಗಿ. ಅದ್ರ ಜೊತೆಗೆ ನಾನು ದಾಸವಾಳದ ಎಲೆ ಕೂಡ ತಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಸಾಫ್ಟ್ ಆಗಿ ಇರೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇದಿವಾಗ ನೀಟಾಗಿ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಇಷ್ಟು ನಯಸ್ಸಾಗಬೇಕು. ಕೈಯಲ್ಲಿ ಫುಲ್ ಸಾಫ್ಟಾಗಿ ಒಳ್ಳೆ ಚಪಾತಿ ಹಿಟ್ಟು ಬರುತ್ತಲ್ವ, ಆ ಥರ ಫುಲ್ ನಯಸ್ಸಾಗಿ ಮಾಡ್ಕೊಬೇಕು. ಈ ಸ್ಟೆಪ್ನ ಮಾತ್ರ ಮಿಸ್ ಮಾಡಲೇಬೇಡಿ. ಓಕೆ, ಇವಾಗ ಒಂದು ಸಣ್ಣ ಪಾತ್ರೆಯಲ್ಲಿ ಹಾಕ್ಕೊಳ್ತೀನಿ ಇದನ್ನ. ಒಂದು ಸ್ವಲ್ಪ ಕೊಬ್ಬರೆಣ್ಣೆ ಹಾಕಿ, ಅಂದರೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಡ್ತೀನಿ. ಈ ಆಯಿಲ್ನ ನಿಮಗೆ ಕನ್ವೀನಿಯೆಂಟ್ ಆಗೋ ಥರ ನೀವು ಹಾಕ್ಕೊಳ್ಳಿ. ಅಂದರೆ ನಿಮಗೆ ತುಂಬ ತೆಳು ಬೇಕು ಅಂದರೆ ತೆಳು ಮಾಡ್ಕೊಳ್ಳಿ, ಇಲ್ಲ ಗಟ್ಟಿ ಹಚ್ಕೊತೀನಿ ಅಂತ ಹೇಳಿದ್ರೆ ಗಟ್ಟಿನೇ ಇರಲಿ. So hair pack paste ready ಆಗಿದೆ.
ನಾನು ಇವಾಗ ಯಾವ ಥರ ಅಪ್ಲೈ ಮಾಡೋದು ಈ ಹೇರ್ ಪ್ಯಾಕ್ನ ಅಂತ ಹೇಳಿ ತೋರಿಸ್ಬಿಡ್ತೀನಿ. ಫಸ್ಟಿಗೆ ನಾನು ಹಾಫ್ ಪಾರ್ಟಿಷನ್ ಮಾಡ್ಕೊಂಡ್ಬಿಡ್ತೀನಿ ಈ ಥರ. ಓಕೆ, ಸೊ ನೀಟಾಗಿ ಈ ಥರ ತಗೊಂಡು ಸೊ ಕರೆಕ್ಟಾಗಿ ಆ ಸ್ಕಾಲ್ಪಿಗೆ ಹೋಗಬೇಕು ಅದು ನಾವು ಮಾಡಿರೋದಂಥ hair pack. One hour ಬಿಟ್ಟರೆ ತುಂಬಾನೇ ಒಳ್ಳೇದು, ಚೆನ್ನಾಗಿ ಇನ್ನೂ ಸ್ಮೂತ್ ಆಗುತ್ತೆ. At least half an hour ಬಿಡಿ, ಅದು ಆಗಲಿಲ್ಲ ಅಂತ ಹೇಳಿದ್ರೆ ಹಾಫ್ ಆನ್ ಅವರ್ ಆದಮೇಲೆ ಹೆಡ್ ಬಾತ್ ಎಲ್ಲ ಮಾಡಿಕೊಂಡು ನನ್ನ ಹೇರ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನಾನು ತೋರಿಸ್ತೀನಿ. Okay, done. Hey guys, so ನನ್ನಂತೂ head Baat ಆಯಿತು ನೋಡಿ, ಎಷ್ಟು ಸಾಫ್ಟ್ ಅನ್ನಿಸ್ತಿದೆ. ಬಟ್ ಏನಂತ ಹೇಳಿದ್ರೆ ನಂದು ಇದು ಫಸ್ಟ್ ಟೈಮ್ ಅಪ್ಲೈ ಮಾಡ್ತಾ ಇರೋದಲ್ಲ, ಸರಿಯಾಗಿ ಅಟ್ಲೀಸ್ಟ್ ನಾನೊಂದು ಟೆನ್ ಫಿಫ್ಟೀನ್ ಡೇಸ್ ಒನ್ಸ್ ಆದ್ರೂ ನಾನು ಹಚ್ಕೊತಾ ಇರ್ತೀನಿ. ಏನು ಇಲ್ಲ, ಲೈಕ್ ದಾಸವಾಳ ಹೂವಿಲ್ಲ, ಎಲೆ ಇಲ್ಲ, ಮೆಂತೆಕಾಳು ನೆನ್ಸಿ ಇಡೋದಕ್ಕೆ ಮರ್ತೋಯ್ತು ಅಂತ ಅನ್ಕೊಂಡ್ರು ಮನೆಯಲ್ಲಿ ಈರುಳ್ಳಿ ಇರುತ್ತೆ, ಕರ್ಬೇವು ಇರುತ್ತೆ, ಸೊ ಅದನ್ನ ಪೇಸ್ಟ್ ಮಾಡ್ಕೊಂತೀನಿ, ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡ್ಕೊಂತೀನಿ, ಅದನ್ನ ಹಚ್ಕೊಂತೀನಿ. ಸೊ ಹಂಗಾಗಿ ಇದು ಸಾಫ್ಟೇ ಇದೆ ನಂದು. ನೀವು ಕೂಡ ಅಷ್ಟೇ at least ten days once ಆದ್ರೂ ಇದನ್ನ ಟ್ರೈ ಮಾಡಿ ಅಪ್ಲೈ ಮಾಡ್ತಾ ಇರಿ. ಆಮೇಲೆ ಅದು ಪೇಸ್ಟ್ ಮಾಡ್ಬೇಕಾದ್ರೆ ಫುಲ್ ನಯಸ್ಸಾಗಿ ಮಾಡಿ, ತರಿ ತರಿಯಾಗಿ ಅಂತೂ ಮಾಡಬೇಡಿ. ಫುಲ್ ಅರ್ಜೆಂಟಾಗಿ ಏನೇನೋ ಮಾಡ್ಕೊಳಕ್ ಹೋಗ್ಬೇಡಿ. Because ಏನಕ್ಕೆ ಅಂತ ಹೇಳಿದ್ರೆ ಅದು ಹೆಡ್ ಬಾತ್ ಎಲ್ಲ ಆಗಿ ಕೂದಲೆಲ್ಲ ಒಣಗಿಸ್ಕೊಂಡ್ಮೇಲೆ ಅದು ಈ ಸಿಪ್ಪೆ ಎಲ್ಲ ಇಲ್ಲಿ ಇಲ್ಲಿ ಇಲ್ಲೇ ಹಂಗಂಗೆ ಉಳ್ಕೊಂಡ್ಬಿಡುತ್ತೆ. ಆಮೇಲೆ ನನಗೆ ಬೈಕೊಂಬಿಡಿ, ಓಕೆನಾ? ಓಕೆ, ಸೊ ಅದಾಯ್ತು. ನೆಕ್ಸ್ಟ್ ಏನಂತ ಹೇಳಿದ್ರೆ, ಹಾ ಅಟ್ಲೀಸ್ಟ್ ಟೆನ್ ಡೇಸ್ ಒನ್ಸ್ ಆದ್ರೂ ಇದನ್ನ ಅಪ್ಲೈ ಮಾಡಿ. ಈ ರಿಸಲ್ಟ್ ಈ ತರ ಚೆನ್ನಾಗಿ ಫುಲ್ ಸಾಫ್ಟ್ ಆಗಿ ಬೇಕು, ಉದ್ದ ಬರಬೇಕು ಹೇರ್ ಅಂತ ಹೇಳಿದ್ರೆ ಒನ್ ಮಂತ್ ಆದ್ರೂ ಇದನ್ನ ಅಪ್ಲೈ ಮಾಡಿ. ಓಕೆ, ಅಂದ್ರೆ like seven days once or ten days once ಈ ತರ ಮಾಡ್ತಾ ಹೋಗಿ. I am damn sure ಈ ತರ ನಿಮ್ಗೆ ಸಾಫ್ಟ್ ಆಗೇ ಆಗುತ್ತೆ. Because ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇಂದ ನಾನು ಹೇಳ್ತಾ ಇದ್ದೀನಿ. ಇದನ್ನ ಯಾವುದೇ ತರದ್ದು ಬೇರೆಯವ್ರು ಹೇಳಿರೋದು ಅಥವಾ ಏನೋ ಒಂದು ಕೇಳಿ ಮಾಡಿರೋದಲ್ಲ. ನಾನ್ ಹಚ್ಕೊಂಡು ನಾನು ಇಷ್ಟು ವರ್ಷದ ಒಂದು ಪರಿಶ್ರಮದಿಂದ ನಾನು ಸಾಫ್ಟ್ ಮಾಡ್ಕೊಂಡಿದ್ದೀನಿ ನನ್ನ ಹೇರ್ಸ್ನ. ಮಾಡಿ ನಂದು ಯಾವುದೇ ಫಂಕ್ಷನ್ ಇರ್ಬೋದು, ಕಾಲೇಜ್ ಫಂಕ್ಷನ್ ಇರ್ಬೋದು ಎಸ್ಪೆಷಲಿ, ಇಲ್ಲ ಅಂತ ಹೇಳಿದ್ರೆ ನಾನು ಹೊರಗಡೆ ಔಟಿಂಗ್ ಹೋಗೋಕಿರ್ಬೋದು, ನಂದು ಓಪನ್ ಹೇರೇ ಇರುತ್ತೆ ಆಲ್ಮೋಸ್ಟ್. Because ನಂಗೆ ಇದೇ ತರ ಇಷ್ಟ. ಲೈಕ್ ಅದು ಎಲ್ಲ ಒಂದು ಕೇಳಿದ್ದೀನಿ, ಕರ್ಲಿ ಹೇರ್ಸ್ ಇದ್ದವ್ರಿಗೆ ಸ್ಟ್ರೈಟ್ ಹೇರ್ ಇರ್ಬೇಕು ಅಂತ ಅನ್ಸುತ್ತೆ, ಸ್ಟ್ರೈಟ್ ಹೇರ್ ಇದ್ದವರಿಗೆ ಕರ್ಲಿ ಹೇರ್ಸ್ ಇರ್ಬೇಕು ಅನ್ಸುತ್ತೆ. ಸಿಕ್ಕಾಪಟ್ಟೆ ಥಾಟ್ಸ್ ಇರುತ್ತೆ, ಏನೇನೋ ಬೇಕು ಹಂಗೆ ಹಿಂಗೆ ಅಂತ. ಬಟ್ ನಂಗೆ ನನ್ನ ಪರ್ಸ್ನಲ್ ಆಗಿ ನಂಗೆ ಈ ತರ smoothhair ನಂಗೆ ತುಂಬಾನೇ ಇಷ್ಟ ಆಯ್ತು. ಅದೇ ತರ ನಂದು ಫುಲ್ ಸ್ಮೂತ್ ಆಗೇ ಇದೆ. So I am happy for that. Okay, so ಇದೇ ತರ ಬೇಕು ಅಂತ ಹೇಳಿದ್ರೆ ನೀವು ಸಲೂನಿಗೆ ಹೋಗಿ ಸಾವಿರಾರು ಗಟ್ಲೆ ಅಲ್ಲೆಲ್ಲ ಖರ್ಚು ಮಾಡ್ಕೊಂಡು ಅದು ಲಾಸ್ಟಿಗೆ ಪರ್ಮನೆಂಟ್ ಅಂತ ಮಾಡ್ಕೊಂತೀವಿ. ಬಟ್ ಅದಾದ್ಮೇಲೆ ಅದು ಏನೇನೋ ಹೋಗಿ ಫುಲ್ ಏನು ಹುಲ್ ಹುಲ್ ತರ ಬೆಳೀತಾ ಹೋಗುತ್ತೆ. ಸೊ ಆ ಥರ ಎಲ್ಲ ಹೋಗ್ಬೇಡಿ. ಸೊ ಮನೆಯಲ್ಲೇ ಈರುಳ್ಳಿ ಇರುತ್ತೆ, ಕರ್ಬೇವು ಇರುತ್ತೆ, ಪಕ್ಕದ ಮನೆಯಲ್ಲಿ ದಾಸವಾಳ ಹೂವು ಇರುತ್ತೆ, ಮೆಂತೆಕಾಳು ಇರುತ್ತೆ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಈ ಥರ ಅಪ್ಲೈ ಮಾಡಿ ಪರ್ಮನೆಂಟಾಗಿ ಸೊಲ್ಯೂಷನ್ ಸಿಗುತ್ತೆ. ಟ್ರೈ ಮಾಡ್ತೀರಾ ನೀವು ಕೂಡ. ಆ್ಯಂಡ್ ಇದ್ರ ಜೊತೆಗೆ ನಾನು ಹೇರ್ ಆಯಿಲ್ನ ಕೂಡ ನಾನೇ ಪ್ರಿಪೇರ್ ಮಾಡಿಕೊಂಡು ಹಚ್ಕೊತೀನಿ. ಇದ್ರ ಬಗ್ಗೆ ನಿಮಗೆ ವಿಡಿಯೋ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟಲ್ಲಿ ಎಸ್ ಅಂತ ತಿಳಿಸಿ, ನಾನು ಖಂಡಿತವಾಗ್ಲೂ ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಇದೇ ಥರ ನೀವು ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳಿ ನನಗೂ ತಿಳಿಸಿ, ಲೈಕ್ ಮಾಡಿ, ಬೇರೆಯವರಿಗೆ ಸಬ್ ಶೇರ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, because ಇದೇ ಥರ ನಿಮಗೆ ಸಿಕ್ಕಾಪಟ್ಟೆ ಬೇಕಾದಷ್ಟು ಟಿಪ್ಸ್ ಕೊಡ್ತೀನಿ ನಾನು. Because ನನ್ನ ಓನ್ ಎಕ್ಸ್ಪೀರಿಯನ್ಸ್, ನಾನು diet or face or hair care ಮಾಡೋದ್ರಿಂದ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಂದ ನಾನು ಎಲ್ಲದನ್ನು ಶೇರ್ ಮಾಡ್ತೀನಿ. ನೀವು ಕೂಡ ಟ್ರೈ ಮಾಡಿ, ನನ್ನ ಜರ್ನಿಯಲ್ಲಿ ನೀವು ಕೂಡ ಜಾಯ್ನ್ ಆಗಿ, ಸಬ್ಸ್ಕ್ರೈಬ್ ಮಾಡಿ. Keep supporting. Thank you.